ಇನ್ನು ಪ್ರಬಲ ಭೂಕಂಪನಕ್ಕೆ ಸ್ಮಶಾನವಾಗಿದೆ ಪ್ರವಾಸಿಗರ ಸ್ವರ್ಗ. ರಕ್ಕಸ ಭೂಕಂಪದ ಒಂದೊಂದು ದೃಶ್ಯಗಳು ಕೂಡ ಘನಘೋರ ಆಗಿದೆ. ಎರಡೆರಡು ಬಾರಿ ಕಂಪನ ಆಗಿದೆ ಅಲ್ಲೋಲ ಕಲ್ಲೋಲದ ಪರಿಸ್ಥಿತಿಯಲ್ಲಿ. ಪ್ರಬಲ ಭೂಕಂಪಕ್ಕೆ ಬೃಹತ್ ಬಿಲ್ಡಿಂಗ್ಗಳೇ ಢಮಾರಾಗು ಬಿದ್ದಿದೆ. ಮನೆಗಳೆಲ್ಲ ನಾಶ ಆಗಿದೆ, ಕೊಚ್ಚಿ ಹೋಗ್ಬಿಟ್ಟಿದೆ ಸೇತುವೆಗಳು. myanmar ಮತ್ತು ಬ್ಯಾಂಕಾಕ್ನಲ್ಲಿ ಪರಿಸ್ಥಿತಿ ಘನಘೋರ ಆಗಿದೆ. ಬಿರುಕು ಬಿಟ್ಟಿದೆ ಒಂದು ಕಡೆ ರಸ್ತೆಗಳು, ಮತ್ತೊಂದು ಕಡೆ ಸಂಚಾರವೇ ಅಯೋಮಯ ಆಗಿಬಿಟ್ಟಿದೆ. ಯಾಕಂದ್ರೆ ಭೂಕಂಪಕ್ಕೆ ಗಗನದೆತ್ತರಿರುವಂತ ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳೆಲ್ಲ ನೆಲಕ್ಕುಳಿದಿದೆ. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀವಿ, ಜನ ಬದುಕಿದ್ರೆ ಸಾಕು ಅಂದ್ರೆ ಕಟ್ಟಡ ಬೀಳುತ್ತೆ ಅನ್ನುವಂಥ ನಿಟ್ಟಿನಲ್ಲಿ ಈ ರೀತಿಯಾದಂತ ಪ್ರದೇಶದಲ್ಲಿ, ಅದು ಏರ್ಪೋರ್ಟಿನ ದೃಶ್ಯ, ಹೊರಭಾಗದಲ್ಲಿ ರನ್ವೇ ಏನಿರುತ್ತಲ್ಲ ಇಲ್ಲಿ ಜನ, ಯಾಕಂದ್ರೆ ಕಟ್ಟಡಗಳು ಬೀಳಲ್ಲ, ಹಾಗಾಗಿ ಆ ನೆಲದಲ್ಲಿ ಕೂತ್ಕೊಂಡು ಪ್ರಾಣವನ್ನ ಉಳಿಸ್ಕೊಳ್ಳೋದಕ್ಕೆ ಹರಸಾಹಸ ಪಡ್ತಿರೋ ದೃಶ್ಯ ಇದು. ಯಾಕಂದ್ರೆ ಈಗಾಗಲೇ ರಿಕ್ಟರ್ ಮಾಪಕದಲ್ಲಿ ಏಳರ ಗಡಿ ದಾಟಿ ಅಲ್ಲಿ ಭೂಕಂಪ ಆಗಿದೆ. ಹಾಗಾಗಿ ಜನ ಪ್ರಾಣ ಉಳಿಸ್ಕೊಳ್ಬೇಕೆನ್ನುವಂಥ ನಿಟ್ಟಿನಲ್ಲಿ ಆ ರಸ್ತೆಗಳು ಒಂದ್ ಕಡೆ ಬಿರುಕು ಬೀಳ್ತಾ ಇದೆ, ಸಂಚಾರ ಅಯೋಮಯ ಆಗಿದೆ. ಎತ್ತರದ ಪ್ರದೇಶಗಳು, ಬಿಲ್ಡಿಂಗ್ ಇಲ್ಲದೆ ಇರುವಂತ ಪ್ರದೇಶ, ರನ್ವೇ, ಅದು ಏರ್ಪೋರ್ಟಿನ ರನ್ವೇ ಪ್ರದೇಶದಲ್ಲಿ ಜನ ಎಲ್ಲ ಕೂತ್ಕೊಂಡಿದ್ದಾರೆ. ಹೀಗಾಗಿ ಈ ಹೊತ್ತಿನಲ್ಲಿ ಸಂಚಾರ ಮಾಡೋದು ಕಷ್ಟ. ಮತ್ತೊಂದು ಕಡೆ ಮನೆಗಳೆಲ್ಲ ಸರ್ವನಾಶ ಆಗಿದೆ. ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳೆಲ್ಲ ಹಿಂಗ್ ನೋಡ್ ನೋಡ್ತಿದ್ದಂತೆ ಢಮ್ ಢಮಾರ್ ಅನ್ನೋದಾಗಿ ಬೀಳ್ತಾ ಇದೆ. ಬಹಳ ಸ್ಪಷ್ಟವಾಗಿ ನಾವು ಚಿತ್ರದಲ್ಲಿ ನೋಡ್ತಾ ಇದೀವಿ, ಆ ಕಟ್ಟಡ ಎಷ್ಟು ಗಟ್ಟಿಯಾಗಿ ನಿಂತಿತ್ತು, ಆದ್ರೆ ಭೂಕಂಪನ ಆಗ್ತಿದ್ದಂತೆ ಎಲ್ಲವೂ ಕೂಡ ಧರೆಗುಳಿದಿದೆ. ಈ ಬ್ಯಾಂಕಾಕ್ ಮತ್ತು ಆ, ಇಲ್ಲಿನ myanmar ದೇಶಗಳಲ್ಲೆಲ್ಲ ಅಲ್ಲಿನ ಕಟ್ಟಡಗಳು ಬಹಳ ದೊಡ್ಡದಾಗಿರ್ತವೆ. ಪ್ರವಾಸಿ ತಾಣ ಕೂಡ ಹೌದು, ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಬಹಳ ದೊಡ್ಡ ಮಟ್ಟದ ಪ್ರವಾಸಿಗರು ಹೋಗ್ತಾರೆ. ಆದ್ರೆ ಈಗ ಅಕ್ಷರಶಃ ಸ್ಮಶಾನ ಆಗುವಂತ ಪರಿಸ್ಥಿತಿಯಲ್ಲಿ ಉದ್ಭವ ಆಗ್ತಿದೆ. ಭೂಕಂಪನಕ್ಕೆ ಚಿಕಿತ್ಸೆ ಸಿಗಬೇಕಾಗಿದ್ದಂತ ಆಸ್ಪತ್ರೆಗಳೇ ನೆಲಸಮಾಗಿಬಿಟ್ಟಿದೆ. ಅಲ್ಲಿ ರಸ್ತೆಯಲ್ಲೇ ಸಾವಿರಾರು ಮಂದಿ ನರಳಾಡ್ತಿದ್ದಾರೆ, ಚೀರಾಡ್ತಿದ್ದಾರೆ. ಬ್ಯಾಂಕಾಕ್ನಲ್ಲಿ ತುರ್ತು ಪರಿಸ್ಥಿತಿಯನ್ನ ಘೋಷಣೆ ಮಾಡಿದೆ ಅಲ್ಲಿನ ಸರ್ಕಾರ. ಕಟ್ಟಡದ ಅಡಿಯಲ್ಲಿ ಸಿಲುಕಿರುವಂತಹ ಜನರ ರಕ್ಷಣೆಗೆ ಹರಸಾಹಸ ಪಡ್ತಿದ್ದಾರೆ. ಭೂಕಂಪಕ್ಕೆ ರೈಲು, ವಿಮಾನ ಸಂಚಾರಗಳು ಏನಿದೆಯಲ್ಲ ಎಲ್ಲವೂ ಕೂಡ ಸ್ಥಗಿತ ಆಗಿದೆ, ಬಂದ್ ಮಾಡಲಾಗಿದೆ. ಜೀವ ಉಳಿದ್ರೆ ಸಾಕು ದೇವ್ರೇ ಅನ್ನುವಂಥ ನಿಟ್ಟಿನಲ್ಲಿ ಜನ ದಿಕ್ಕಾಪಾಲಾಗು ಓಡ್ತಿದ್ದಾರೆ. ಅಲ್ಲಿನ ಪರಿಸ್ಥಿತಿ ಘನ ಘೋರ ಆಗಿದೆ. ಸಂಚಾರ ವ್ಯವಸ್ಥೆಗಳು ಸಂಪೂರ್ಣ ಬಂದಾಗಿದೆ. ಯಾಕಂದ್ರೆ ಭೂಮಿನೇ ಗಡ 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 ಅಂತ ಇದೆ, ಹೆಂಗ್ ಓಡಾಡೋದು? ಕಟ್ಟಡಗಳು ಬೀಳ್ತಾ ಇದೆ, ರಸ್ತೆಗಳು ಬಿರುಕು ಬೀಳ್ತಿದೆ. ಹೀಗಾಗಿ ಜನ ಬದುಕಿದ್ರೆ ಸಾಕು ಅನ್ನುವಂಥ ನಿಟ್ಟಿನಲ್ಲಿ ಪ್ರಾಣವನ್ನ ಉಳಿಸ್ಕೊಳ್ಳೋದಕ್ಕೆ ಹೋಗ್ತಿದ್ದಾರೆ. ದೃಶ್ಯದಲ್ಲಿ ನಾವು ನೋಡ್ತಾ ಇದ್ದೀವಿ, ಎಷ್ಟೊತ್ತಿಗೆ ಯಾವ ಕಟ್ಟಡ ಬೀಳುತ್ತಂತ ಅಲ್ಲಿನ ಜನರಿಗೆ ಗೊತ್ತಾಗ್ತಾ ಇಲ್ಲ. ರಸ್ತೆಯಲ್ಲಿ ಒಂದು ಕಡೆ ಜನ ಹೋ ಎಲ್ಲಾದ್ರೂ ಮಾಡಿ ಪಾರಾದ್ರೂ ಹೋಗಿದ್ರೆ ಸಾಕು ಅನ್ನೋ ನಿಟ್ಟಿನಲ್ಲಿ ಕಾರಲ್ಲಿ ಹೋಗ್ತಿದ್ರೆ, ಮುಂದೆ ನೋಡಿದ್ರೆ ಯಮನೇ ಅಕ್ಷರಶಃ ನಿತ್ತಂಗಿದೆ. ಯಾಕಂದ್ರೆ ಬಿಲ್ಡಿಂಗ್ಗಳೇ ಬೀಳ್ತಾ ಇದೆ.
Oh my God!
哦，地震！哎呦我操！Oh my god！啊！啊！เฮียเฮ้ยรถกูจ่ายนี่ไหมเนี่ยเฮียเฮียหนูเวียนหัวแล้วเนี่ย
อืมตึกถล่มมาแล้ว
ಇನ್ನು ಪ್ರಬಲ ಭೂಕಂಪನಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಅವರು ಕಳವಳವನ್ನ ವ್ಯಕ್ತಪಡಿಸಿದ್ದಾರೆ. ಎಲ್ಲರೂ ಸುರಕ್ಷತೆ ಆಗಿರಲಿ, ಅವರ ಯೋಗಕ್ಷೇಮಕ್ಕೆ ಪ್ರಧಾನಿ ಪ್ರಾರ್ಥನೆಯನ್ನ ಸಲ್ಲಿಸಿದ್ದಾರೆ. ಇನ್ನು ಭೂಕಂಪನಕ್ಕೆ ಸಂಬಂಧಪಟ್ಟಂತೆ ಈಗ ಪ್ರಧಾನಿ ನರೇಂದ್ರ ಮೋದಿ ಅವರು ಈಗಾಗಲೇ ಒಂದು ಕಡೆ ಪ್ರಾರ್ಥನೆ ಮಾಡ್ತಿದ್ದಾರೆ, ಮತ್ತೊಂದು ಕಡೆ ಭಾರತದಿಂದ ಸಾಧ್ಯವಾದಷ್ಟು ಸಹಾಯವನ್ನ ಮಾಡ್ತೇವೆ, ನೆರವಿನ ಭರವಸೆಯನ್ನ ನೀಡಿದ್ದಾರೆ ಪ್ರಧಾನಿ ನರೇಂದ್ರ ಮೋದಿ ಅವರು. ಎರಡು ದೇಶದ ಅಧಿಕಾರಿಗಳ ಜೊತೆ ಸಂಪರ್ಕದಲ್ಲಿದ್ದೇವೆ, ಹಾಗಾಗಿ myanmar ಮತ್ತು ಥೈಲ್ಯಾಂಡ್ ಭೂಕಂಪಕ್ಕೆ ನೆರವು ನೀಡ್ತೇವೆ ಅನ್ನೋದಾಗಿ ಕಳವಳವನ್ನ ವ್ಯಕ್ತಪಡಿಸಿ ತಮ್ಮ ಎಕ್ಸ್ನಲ್ಲಿ ಈ ರೀತಿಯಾಗಿ ಒಂದು ಪೋಸ್ಟ್ ಮಾಡಿದ್ದಾರೆ. ಭಾರತದಿಂದ ಎಷ್ಟು ಸಾಧ್ಯನೋ ಅಷ್ಟು ಸಹಾಯವನ್ನ ನಾವು ಮಾಡ್ತೇವೆ ಅನ್ನೋದಾಗಿ ಅಲ್ಲಿನ ಜನರಿಗಾಗಿ ಪ್ರಾರ್ಥನೆ ಮಾಡ್ತಾ, ಜೊತೆಲಿ ಸಂಬಂಧಪಟ್ಟಂತ ಅಧಿಕಾರಿಗಳ ಜೊತೆಯೂ ಕೂಡ ನಾವೀಗಾಗಲೇ ಅವ್ರ ಜೊತೆ ನಾವು ಸಂಪರ್ಕದಲ್ಲಿ ಇದ್ದೇವೆ, ಹಾಗಾಗಿ ಎಷ್ಟರ ಮಟ್ಟಿಗೆ ಸಾಧ್ಯ ಆಗತ್ತೆ ಅಷ್ಟು ಸಹಾಯವನ್ನು ನಾವು ಮಾಡ್ತೇವೆ, ಅಲ್ಲಿನ ಜನ ಕ್ಷೇಮವಾಗಿರಲಿ ಅನ್ನೋದಾಗಿ ಪ್ರಧಾನಿ ನರೇಂದ್ರ ಮೋದಿ ಅವರು ಪೋಸ್ಟ್ ಮಾಡಿ ಕಳವಳವನ್ನ ವ್ಯಕ್ತಪಡಿಸಿದ್ದಾರೆ. ಬಾಲಕಿಯರ ಹಾಸ್ಟೆಲ್ಗೆ ಬೆಂಕಿ, ಹೀಗಾಗಿ ಜೀವ ಉಳಿಸ್ಕೊಳ್ಬೇಕು ಅಂತ ಬಿಲ್ಡಿಂಗ್ನಿಂದ ಜಂಪ್ ಮಾಡ್ತಿರುವಂತಹ ದೃಶ್ಯ ಉತ್ತರ ಪ್ರದೇಶದ ನೋಯ್ಡಾದಲ್ಲಿ ಈ ಘಟನೆ ನಡೆದಿದೆ.
ಉತ್ತರ ಪ್ರದೇಶದ ನೋಯ್ಡಾದಲ್ಲಿ ನಡೆದಿರುವಂತಹ ಭೀಕರ ಘಟನೆ ಇದು. ಹಾಸ್ಟೆಲ್ನಲ್ಲಿ ಎಸಿ ಬ್ಲಾಸ್ಟ್ನಿಂದ ಆಗಿರುವಂತಹ ಅವಘಡ. ಸದ್ಯ ಎಸಿ ಬ್ಲಾಸ್ಟ್ ನಿಂದನೇ ಹೀಗಾಗಿದೆ ಅನ್ನುವಂತ ಶಂಕೆ ವ್ಯಕ್ತವಾಗ್ತಿದೆ. ಜೀವವನ್ನ ಉಳಿಸ್ಕೊಳ್ಬೇಕನ್ನೋ ನಿಟ್ಟಿನಲ್ಲಿ ಬಾಲ್ಕನಿಯಿಂದ ಸ್ಟೂಡೆಂಟ್ಸ್ಗಳು ಜಂಪ್ ಮಾಡಿದ್ದಾರೆ. ಹಾಸ್ಟೆಲ್ನ ಬಾಲಕಿಯರು ಜಿಗಿಯುವಂತ ವಿಡಿಯೋಗಳು ಈಗ ಸದ್ಯ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ. ಇದು ನೋಯ್ಡಾದ ಅನ್ನಪೂರ್ಣ ಹಾಸ್ಟೆಲ್ನಲ್ಲಿ ನಡೆದಿರುವಂತಹ ಘಟನೆ. ದೃಶ್ಯದಲ್ಲಿ ಗಮನಿಸ್ತಿದ್ದೀವಿ ನಾವು. ಇದು ಹಾಸ್ಟೆಲ್, ಇದು ಈ ವಿದ್ಯಾರ್ಥಿಗಳೆಲ್ಲ ಇದ್ರಲ್ಲ, ಇಲ್ಲಿ ಎ ಸಿ ಬ್ಲಾಸ್ಟ್ ಆಗಿ ಬೆಂಕಿ ಹೊತ್ಕೊಂಡಿದೆ ಅನ್ನುವಂತ ಶಂಕೆ ವ್ಯಕ್ತವಾಗ್ತಿದೆ. ಹಾಗಾಗಿ ಅಲ್ಲಿಂದ ಪಾರಾಗಬೇಕು. ಬೆಂಕಿ ಹೆಂಗಿದೆ ನೋಡಿ, ಧಗ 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 ಅಂತಿದೆ. ಹೀಗಾಗಿ ಜೀವ ಉಳಿಸ್ಕೊಳ್ಬೇಕೆನ್ನುವಂತ ನಿಟ್ಟಿನಲ್ಲಿ ಅಲ್ಲಿರುವಂತ ಸ್ಟೂಡೆಂಟ್ಸ್ಗಳು ನಾವು ಗಮನಿಸ್ತಾ ಇದೀವಿ ದೃಶ್ಯದಲ್ಲಿ, ಬಾಲ್ಕನಿಯಿಂದ ಜಂಪ್ ಮಾಡ್ತಿದ್ದಾರೆ.
कूद जाओ भाई, कूद जा नीचे वाली कूद जा।
ಅಲ್ಲೂ ಕೂಡ ಘನಘೋರಣೆ, ಸ್ವಲ್ಪ ಕಾಲ್ ಜಾರಿದ್ರು ಕೂಡ ಕೆಳಗ್ ಬೀಳುವಂತ ಪರಿಸ್ಥಿತಿ.
गिर जाएगी यार वैसे। ओए ओए ओ
ಹೀಗಾಗಿ ದಿಢೀರಂತ ನೋಡಿ ಎದೆ ಜಲ್ ಅಂದ್ಬಿಡುತ್ತೆ ಆ ದೃಶ್ಯವನ್ನ ನೋಡ್ತಾ ಇದ್ರೆ. ಜೀವ ಉಳಿಸ್ಕೊಳ್ಬೇಕಿರುವಂತ ನಿಟ್ಟಿನಲ್ಲಿ ಬಾಲ್ಕನಿಯಿಂದ ಜಂಪ್ ಮಾಡಿದ್ದಾರೆ. ಆ ಬಾಲ್ಕನಿ ಕೆಳಗ್ ನೋಡಿದ್ರೆ ಗೊತ್ತಾಗುತ್ತೆ ಯಾವ ರೀತಿಯಾದಂತ ಬೇಲಿ ಹಾಕ್ಲಾಗಿದೆ ಮೇಲೆ, ಅದು ಕೂಡ ಮೈಕ್ ಚುಚ್ಚಿದ್ರೆ ಅಷ್ಟೇ ಜೀವ. ಹೀಗಾಗಿ ಈ ರೀತಿಯಾಗಿ ಜಂಪ್ ಮಾಡ್ತಿರುವಂತಹ ದೃಶ್ಯ ಈಗ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ.
कूद जाओ भाई, कूद जा नीचे वाली कूद जा।
ಎದೆ ಜಲ್ ಅನ್ಬಿಡುತ್ತೆ ಒಂದ್ಸಲ ದೃಶ್ಯ ನೋಡಿದ್ರೆ.
गिर जाएगी यार वैसे।
ಅತ್ತ ಬೆಂಕಿ ಕೆಳಗಡೆಯಲ್ಲಿ ಬಿದ್ರೆ.
ओए ओए ओ कूद जाओ भाई, कूद जा नीचे वाली कूद जा। गिर जाएगी यार वैसे। ओए ओए ओ।